Hi friends, K V M Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಸೊ ಈಗ ಎಕ್ಸಾಮ್ ನಡೀತಾ ಇದೆ ಅಲ್ಲ, ಸೊ ಈಗ ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಸೊ ಆದ್ದರಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಒತ್ತಿ. ನಾವು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆಗ ನೀವು ಫ್ರೀಯಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಸಾಕಷ್ಟು ವಿದ್ಯಾರ್ಥಿಗಳು ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಮತ್ತು ಸೊ ಅದೇ ರೀತಿಯಾಗಿ ಸೊ ಈ ಸಲ ಎಕ್ಸಾಮ್ ಯಾವ ರೀತಿಯಾಗಿ ನಡೆಸ್ತಾರೆ, ಎಲ್ಲ ಸಿಂಪಲಾಗಿ ನಡೆಸ್ತಾರಾ, ಟಫ್ ಆಗಿ ನಡೆಸ್ತಾರಾ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಸೊ ಆದ ಕಾರಣಕ್ಕಾಗಿ ಈ ವಿಡಿಯೋ ಎಲ್ಲ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಈಗಾಗಲೇ ಯಾವುದೇ ಕಾರಣಕ್ಕೂ ಅಫಿಷಿಯಲ್ ಆಗಿ ಅಪ್ಡೇಟ್ ಬಿಟ್ಟಿಲ್ಲ. ಸೊ ಖಂಡಿತವಾಗಲೂ ಬಿಟ್ಟರೆ ನಾವು ವಿಡಿಯೋ ಮಾಡ್ತೀವಿ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಎಕ್ಸಾಮ್ನಲ್ಲಿ ಯಾವ ರೀತಿಯಾಗಿ ಎಕ್ಸಾಮ್ ನಡೆಸ್ತಾರೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಕ್ಸಾಮ್ ಅನ್ನೋದು ಟಫ್ ಆಗಿ ನಡೆಸ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ಅನುಕೂಲ, ಯಾವುದೇ ಕಾರಣಕ್ಕೂ ನಿಮಗೆ ಅನುಕೂಲ ರೀತಿಯಲ್ಲಿ ಎಕ್ಸಾಮ್ ನಡೆಸೋದಿಲ್ಲ, ಖಂಡಿತವಾಗ್ಲೂ ಟಫ್ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಒಂದು ಬೆಂಚಿಗೆ ಇಬ್ಬರು ಮಾತ್ರ ಕುಂದಿರಿಸ್ತಾರೆ. ಸೊ ಆದ ಕಾರಣಕ್ಕಾಗಿ ನೀವು ಓದಿನ ಕಡೆ ಜಾಸ್ತಿ ಗಮನ ಕೊಡಬೇಕಾಗಿರುತ್ತದೆ. ನಿಮಗೆ ಒಂದು ಅಂಕದ ಪ್ರಶ್ನೆ ಆಗಿರ್ಬೋದು ಅಥವಾ ಎರಡು ಅಂಕದ ಪ್ರಶ್ನೆ ಯಾವುದೇ ಕಾರಣಕ್ಕೂ ನಿಮಗೆ ಕೊಡೋದಿಲ್ಲ. ಸೊ ಆದ ಕಾರಣಕ್ಕಾಗಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತದೆ. ಸೊ ನೀವು ಎಷ್ಟು ಓದ್ತಿರೋ ಸೊ ನಿಮಗೆ ಈಸಿ ಆಗಿರುತ್ತೆ ಕ್ವಶನ್ ಪೇಪರು. ಒಂದು ವೇಳೆ ನೀವು ಓದದೆ ಹೋದರೆ ನಿಮಗೆ ತುಂಬ ಕಷ್ಟವಿರುತ್ತೆ ಅಂತಲೇ ಹೇಳ್ಬೋದು. ಪಾಸ್ ಆಗೋಕೆ ಕೂಡ ತುಂಬ ಕಷ್ಟವಿರುತ್ತೆ. ಸೊ ಆದ ಕಾರಣಕ್ಕಾಗಿ ಈ ಸೆಕೆಂಡ್ ಪಿ ಯು ಸಿ ಅನ್ನೋದು ತುಂಬ ಟಫಾಗಿ ಕೊಡ್ತಾರೆ. ಸೊ ನಿಮಗೆ ಟೆಂತಲ್ಲಿ ಬಿಟ್ಟಿರ್ಬೋದು ಚೀಟಿ ಮಾಡೋಕ್ಕೆ ಅಥವಾ ಸೊ ಎಕ್ಸಾಮ್ಗೆ ಹೇಳ್ಕೊಟ್ಟಿರ್ತಾರೆ. ಸೊ ಒಂದು ವಾಕ್ಯ ಎರಡು ವಾಕ್ಯ. ಆದರೆ ಸೆಕೆಂಡ್ ಪಿ ಯು ಸಿ ಮಾತ್ರ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಿಮಗೆ ಚಾನ್ಸ್ ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಒಂದು ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಅದೇನಪ್ಪ ಅಂದರೆ, ಸೊ ಎಕ್ಸಾಮ್ನಲ್ಲಿ ನಮಗೆ ಕ್ವಶನ್ಸ್ ಒಂದು ಕ್ವಶನ್ ಓದಿದ ತಕ್ಷಣ ಆ ಕ್ವಶನ್ ಅರ್ಥ ಆಗಿದೆ, ಆ ಕ್ವಶನ್ಗೆ ಆನ್ಸರ್ ಬಂದಿಲ್ಲ ಅಂದರೆ ಏನು ಮಾಡಬೇಕಂತ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಸೊ ಮೊದಲನೇದಾಗಿ ವಿದ್ಯಾರ್ಥಿಗಳು ಒಂದು ತಪ್ಪು ಮಾಡ್ತಾರೆ. ಸೊ ಅದೇನಪ್ಪ ಅಂದರೆ, ಸೊ ಆ ಆನ್ಸರ್ ಗೊತ್ತಿಲ್ಲ ಅಂದರೆ ಆ ಕ್ವಶನ್ನೇ ಬಿಟ್ಟು ಬರ್ತಾರೆ. ಸೊ ಮೊದಲನೇ ತಪ್ಪು ಮಾಡೋದು ನೀವು ಅಲ್ಲಿ. ಸೊ ಯಾಕಪ್ಪ ಅಂದರೆ, ಸೊ ನಿಮಗೆ ಎಷ್ಟು ಆ ಆನ್ಸರ್ ಅರ್ಥ ಆಗಿರುತ್ತಲ್ಲ, ಸೊ ಅರ್ಥ ನಿಮಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟು ಬರೆದು ಬರಬೇಕು ಫ್ರೆಂಡ್ಸ್ ನಿಮಗೆ. ಸೊ ಆ ಆನ್ಸರ್ ಗೊತ್ತಿಲ್ಲ ಅಂದರೆ ಸುಮ್ಮನೆ ಬಿಟ್ಟು ಬರೋದು ಯಾಕೆ? ಸೊ ನಿಮ್ಗೆ ಬಿಟ್ಟು ಬಂದರೆ ನೀವು ಖಂಡಿತವಾಗ್ಲೂ ಒಂದು ಮಾರ್ಕ್ಸು ಕೂಡ ಕೊಡೋದಿಲ್ಲ. ಸೊ ಆದ ಕಾರಣಕ್ಕಾಗಿ ನೀವು ಕ್ವಶನ್ ಓದಿದ ತಕ್ಷಣ ನಿಮಗೆ ಎಷ್ಟು ಅರ್ಥ ಆಗುತ್ತೋ ಆದರೆ ಮಾತ್ರ ನಿಮಗೆ ಆನ್ಸರ್ ಹೇಳ್ಬೋದು ಅಂಕಗಳು. ಯಾಕಪ್ಪ ಅಂದರೆ, ಸೊ ನಿಮಗೆ ಕ್ವಶನ್ ಸುಮ್ಮನೆ ಬಿಟ್ಟು ಬರ್ತೀರ. ಸೊ ಅಲ್ಲಿ ನಿಮ್ಗೆ ಏನು ಮಾಡ್ತಾರೆ, ಸೊ ನೀವು ಒಂದು ಐದು ಆರು ಒಂದು ಐದು ಆರು ಅಂಕದ ಎರಡು ಮೂರು ಬಂದು ಬರೆದು ಬರೆದು ಬಂದರೆ ಸೊ ನಿಮಗೆ ಚಾನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು ನಿಮಗೆ ಪಾಸ್ ಆಗೋಕ್ಕೆ. ಸೊ ನಾನು ಈ ಥರ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸೊ ನಿಮಗೆ ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ ಅಂದರೆ ಸೊ ನೀವು ಏನಾದರೂ ಒಂದು ಬರದೇ ಬರಬೇಕು ಫ್ರೆಂಡ್ಸ್. ಯಾಕಪ್ಪ ಅಂದರೆ ಸೊ ನಿಮಗೆ ಸೊ ಏನಾದರೂ ಒಂದು ಬರೆದ್ರೆ ನಿಮಗೆ ಒಂದು ಮೂರು ಅಂಕ, ಒಂದು ಹತ್ತು ಐದು ಅಂಕದ ಪ್ರಶ್ನೆಗೆ ಸೊ ನಿಮಗೆ ಮಿನಿಮಮ್ ಅಂದರೂ ಒಂದು ಮೂರು ಅಂಕ ಎರಡು ಅಂಕ ಖಂಡಿತವಾಗ್ಲೂ ಕೊಡ್ತಾರೆ. ಸೊ ನಿಮಗೆ ವ್ಯಾಲ್ಯೂಯೇಷನ್ ಯಾವ ರೀತಿಯಾಗಿ ನಡೆಸ್ತಾರಂತ ಒಂದು ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿ ಖಂಡಿತವಾಗ್ಲೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನಿಮಗೆ ವ್ಯಾಲ್ಯೂಯೇಷನ್ ಬೇಕಂದರೆ ಕಮೆಂಟ್ ಸೆಕ್ಷನ್ ವ್ಯಾಲ್ಯೂಯೇಷನ್ ಯಾವ ರೀತಿಯಾಗಿ ಚೆಕ್ ಮಾಡ್ತಾರೆ ಅಂತ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೇನೆ ವ್ಯಾಲ್ಯೂಯೇಷನ್ ಯಾವ ರೀತಿಯಾಗಿ ಚೆಕ್ ಮಾಡ್ತಾರೆ ಅಂತ. ಸೊ ಆದ ಕಾರಣಕ್ಕಾಗಿ ನೀವು ಏನಾದರೂ ಒಂದು ಬರೆದ್ರೆ ನಿಮಗೆ ಖಂಡಿತವಾಗ್ಲೂ ಅಂಕ ಸಿಗೋ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿಯಾಗಿ ಸೊ ಅದೇ ರೀತಿಯಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತೊಂದು ಕ್ವಶನ್ ಕೇಳ್ತಾ ಇದ್ದಾರೆ. ಅದೇನಪ್ಪ ಅಂದರೆ, ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸೊ ಯಾವ ರೀತಿಯಾಗಿ ನಮ್ಮನ್ನು ಪಾಸ್ ಮಾಡ್ತಾರೆ ಅಂದರೆ ಯಾವ ರೀ ಎಷ್ಟು ಅಂಕಗಳಿಗೆ ನಮಗೆ ಪಾಸಿಂಗ್ ಇದೆ ಅಂತ ಕೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಈ ವರ್ಷ ನಿಮಗೆ ಅಂದರೆ ರೆಗ್ಯುಲರ್ ವಿದ್ಯಾರ್ಥಿಗಳಿಗೆ ಇಪ್ಪತ್ತೆಂಟು ಅಂಕಗಳು ತೆಗೆದುಕೊಂಡ್ರೆ ಪಾಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಕನ್ಫರ್ಮ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆದರೆ ಪ್ರೈವೇಟ್ ವಿದ್ಯಾರ್ಥಿಗಳು ಹಾಗೆ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಎಷ್ಟು ಅಂಕ ಪ್ರಶ್ನೆ ಇದೆ ಅನ್ ಮತ್ತು ಅವರಿಗೆ ಪಾಸಿಂಗ್ ಮಾರ್ಕ್ಸ್ ಎಷ್ಟಿದೆ ಅಂತ ಸಾಕಷ್ಟು ಕೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ರೆಗ್ಯುಲರ್ ವಿದ್ಯಾರ್ಥಿಗಳಿಗೆ ಇಪ್ಪತ್ತೆಂಟಿದೆ. ಸೊ ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಮೂವತ್ತೈದು ಖಂಡಿತವಾಗ್ಲೂ ತೆಗೆದುಕೊಳ್ಳಬೇಕು. ಸೊ ಅದೇ ರೀತಿಯಾಗಿ ರಿಪೀಟರ್ಸ್ ವಿದ್ಯಾರ್ಥಿಗಳು ಕೂಡ ಅಷ್ಟೇ, ಅವ್ರಿಗೂ ಸೇಮ್ ಇದೆ, ಮೂವತ್ತೈದು ತೆಗೆದು ತೆಗೆದುಕೊಳ್ಳಬೇಕು. ಸೊ ಮೇನ್ ಇವಾಗ ಚೇಂಜ್ ಆಗಿರೋದು ಯಾವ್ದಪ್ಪ ಅಂದರೆ, ಸೊ ರೆಗ್ಯುಲರ್ ವಿದ್ಯಾರ್ಥಿಗಳಿಗೆ ಇಂಟರ್ನಲ್ ಮಾರ್ಕ್ಸ್ ಕೊಡುವುದರಿಂದ ಸೊ ಅವರಿಗೆ ಇಪ್ಪತ್ತೆಂಟು ಅಂಕ ತೆಗೆದುಕೊಂಡ್ರೆ ಸಾಕು ಪಾಸು. ಸೊ ಕಳೆದ ವರ್ಷದಲ್ಲಿ ಏನು ಮಾಡಿದರು, ಕೊರೋನಾ ಪಾಸ್ ಮಾಡಿದರು. ಸೊ ಕೊರೋನಾ ಪಾಸ್ ಯಾವ ರೀತಿಯಾಗಿ ಮಾಡ್ತಾರೆ ಅಂದರೆ, ಸೊ ಟೆನ್ ಸೊ ಅವರು ಇಂಟರ್ನಲ್ ಮಾರ್ಕ್ಸ್ ತೆಗೆದುಕೊಂಡಿದ್ರಲ್ಲ, ಸೊ ಅದರ ಆಧಾರದ ಮೇಲೆ ಅವರನ್ನು ಪಾಸ್ ಮಾಡಿದರು. ಸೊ ಆದರೆ ಈ ವರ್ಷ ಹಂಗಿಲ್ಲ. ಸೊ ಖಂಡಿತವಾಗ್ಲೂ ಈ ವರ್ಷ ಚೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸಿಲೆಬಸ್ ಚೇಂಜ್ ಆಗಿದೆ, ಸಾಕಷ್ಟು ಚೇಂಜ್ ಆಗಿದೆ. ಸೊ ಆದ ಕಾರಣಕ್ಕಾಗಿ ಈ ವರ್ಷ ರೆಗ್ಯುಲರ್ ವಿದ್ಯಾರ್ಥಿಗಳಿಗೆ ಇಂಟರ್ನಲ್ ಮಾರ್ಕ್ಸ್ ಇಪ್ಪತ್ತಿದೆ. ಸೊ ಆದ ಕಾರಣಕ್ಕಾಗಿ ನೀವು ಖಂಡಿತವಾಗ್ಲೂ ಓದಲು ಓದ್ಕೊಂಡು ಹೋಗಿರ್ಬೇಕು ಫ್ರೆಂಡ್ಸು. ಸೊ ಅದೇ ರೀತಿಯಾಗಿ ನೀವು ಇಂಟರ್ನಲ್ ಮಾರ್ಕ್ಸ್ ಆಧಾರದ ಮೇಲೆ ನೀವು ಡಿಪೆಂಡ್ ಆಗಬಾರ್ದು, ನೀವು ನಿಮ್ಮ ಮೇಲೆ ನೀವು ಡಿಪೆಂಡ್ ಆಗಬೇಕು. ಯಾಕಪ್ಪ ಅಂದರೆ ಸೊ ಇಂಟರ್ನಲ್ ಮಾರ್ಕ್ಸ್ ಅನ್ನೋದು ನಿಮಗೆ ಪಾಸ್ ಮಾಡೋಕ್ಕೆ ಚಾನ್ಸ್ ಇರೋದಿಲ್ಲ. ಸೊ ಆದರೆ ರಿಸಲ್ಟ್ ಜಾಸ್ತಿ ಕೊಡೋಕ್ಕೆ ಚಾನ್ಸ್ ಇರುತ್ತೆ ಹ ಹೊರತು, ಅಂದರೆ ರಿಸಲ್ಟ್ ಜಾಸ್ತಿ ಬರೋಕ್ಕೆ ಚಾನ್ಸ್ ಇರುತ್ತೆ ಹೊರತು ನಿಮಗೆ ಸಪ್ರೇಟಾಗಿ ನೀವು ಏನಾದರೂ ನೀವು ಈ ಎಂಬತ್ತು ಅಂಕದಲ್ಲಿ ನೀವು ಮಿನಿಮಮ್ ಅಂದರೂ ಒಂದು ಹದಿನೈದು ತೆಗೆದುಕೊಂಡು ಸೊ ಇಂಟರ್ನಲ್ ಮಾರ್ಕ್ಸ್ನಲ್ಲೇ ಒಂದು ಹದಿನೈದು ಹಾಕಿ ಸೊ ಆ ಥರ ಪಾಸ್ ಮಾಡೋದಿಲ್ಲ. ನಿಮಗೆ ಎಂಬತ್ತು ಅಂಕದ ಪ್ರಶ್ನೆಯಲ್ಲಿ ನೀವು ಖಂಡಿತವಾಗ್ಲೂ ಇಪ್ಪತ್ತೆಂಟು ತೆಗೆದುಕೊಂಡೇ ಇರಬೇಕು. ಸೊ ಇದೊಂದು ಇಂಪಾರ್ಟೆಂಟ್ ಆಗಿದೆ. ಸೊ ಇದೊಂದು ನೀವು ಮೈಂಡ್ನಲ್ಲಿ ಇಟ್ಕೊಳ್ಬೇಕಾಗಿತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇದೊಂದು ಮಾಹಿತಿ ಆಗಿತ್ತು. ಸೊ ನಿಮ್ಗೆ ಏನಾದರೂ ಸೆಕೆಂಡ್ ಪಿ ಯು ಸಿಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ಸ್ಗಳ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಿಮಗೆ ಯಾವುದೇ ತರಹದ ಕ್ವಶನ್ಸ್ಗಳಿದ್ದರೂ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ಆನ್ಸರ್ ತಿಳಿಸ್ತೀನಿ. ಒಂದು ವೇಳೆ ನಿಮ್ಗೆ ಏನಾದರೂ ಬೇಕಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಫ್ರೆಂಡ್ಸು. ನಿಮಗೆ ಯಾವುದೇ ಥರದ ಚಾರ್ಜ್ ಇರೋದಿಲ್ಲ, ಫ್ರೀಯಾಗಿ ನೀವು ಕೇಳ್ಬೋದು. ಸೊ ನಿಮಗೆ ಯಾವುದೇ ಥರದ ಒತ್ತಡವಿಲ್ಲ ಫ್ರೆಂಡ್ಸು. ಓಕೆ ಫ್ರೆಂಡ್ಸ್, ಮತ್ತೊಂದು ವೀಡಿಯೋದಲ್ಲಿ ಖಂಡಿತವಾಗ್ಲೂ ಏನಾದರೂ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇದೊಂದು ಮಾಹಿತಿ ಆಗಿತ್ತು. Okay, bye friends, signing off. ಮತ್ತೊಂದು ವೀಡಿಯೋದಲ್ಲಿ ಖಂಡಿತವಾಗ್ಲೂ ಸಿಗೋಣ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, bye friends, signing off.